ಈಗ ನಾನು 2019ರಲ್ಲಿ ಮಾಡಿದಂಥ Triple Talaq ಸಿನಿಮಾ ಇದು ನನ್ನ ಮನೆ ಭಾಷೆ ಬ್ಯಾರಿ ಭಾಷೆಯಲ್ಲಿ ಮಾಡಿದ್ರಿಂದ ಮೊದಲ ಕನ್ನಡದ ಪ್ರಾದೇಶಿಕ ಭಾಷೆಗೆ ಈ ಸಂದರ್ಭದಲ್ಲಿ ನಾನು ಅವರೆಲ್ಲರಿಗೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ.
eedina.com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ವೀಕ್ಷಕರೇ ನಮಸ್ಕಾರ. ವೀಕ್ಷಕರೇ, 2019ರ ಕನ್ನಡ ಚಲನಚಿತ್ರ ಪ್ರಶಸ್ತಿ ಸರ್ಕಾರ ಏನು ರಾಜ್ಯ karnataka ಸರ್ಕಾರ ಕೊಡುತ್ತೆ, ಅದು ಈಗಾಗಲೇ ಪ್ರಕಟವಾಗಿದೆ. ಅದರಲ್ಲಿ ಪ್ರಾದೇಶಿಕ ಭಾಷೆಯಾದಂತಹ ಬ್ಯಾರಿ ಭಾಷೆಯಲ್ಲಿ ಮಾಡಿದಂತಹ ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿಗೆ Triple Talaq ಯಾಕೂಬ್ ಖಾದರ್ ಗುಲ್ವಾಡಿ ಅವರು ನಿರ್ದೇಶಿಸಿರುವಂತಹ Triple Talaq ಅನ್ನುವಂತಹ ಪ್ರಾದೇಶಿಕ ಭಾಷೆ ಬ್ಯಾರಿ ಭಾಷೆಯಲ್ಲಿ ಮಾಡಿರುವಂತಹ ಚಲನಚಿತ್ರಕ್ಕೆ ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿ ಈಗಾಗಲೇ ಸಿಕ್ಕಿದೆ. ಇವತ್ತು ನಾವು ಅವರ ಜೊತೆಯಲ್ಲಿ ಸಂದರ್ಶನವನ್ನು ಮಾಡ್ತಿದ್ದೇವೆ. ಬನ್ನಿ ಅವರ ಜೊತೆ ಮಾತಾಡೋಣ. ಸರ್, ಮೊದಲಿಗೆ ನಿಮಗೆ ಅಭಿನಂದನೆಗಳನ್ನು ತಿಳಿಸ್ತೀವಿ.
ಧನ್ಯವಾದಗಳು ಸರ್.
ಯಾವ ರೀತಿ ನಿಮಗೆ ಅನಿಸ್ತಾ ಇದೆ ಸರ್ ನಿಮಗೆ?
ತುಂಬ ಖುಷಿಯಾಗ್ತಾ ಇದೆ. ಯಾಕಂತೇಳಿದ್ರೆ ಕನ್ನಡದ ಪ್ರಾದೇಶಿಕ ಭಾಷೆಗಳಾದ ತುಳು, ಬ್ಯಾರಿ, ಕೊಂಕಣಿ, ಕೊಡವ, ಬಂಜಾರ ಈ ಥರದ ಸುಮಾರು 6-7 ಭಾಷೆಗಳು, ಸುಮಾರು 187 ಸಿನಿಮಾಗಳು ಈ ಸಲದ ಸ್ಪರ್ಧೆಯಲ್ಲಿದ್ದವು. ಅದರಲ್ಲಿ ಕನ್ನಡದ ಪ್ರಾದೇಶಿಕ ಭಾಷೆಗಳು ಒಂದು 7-8 ಭಾಷೆಗಳಿವೆ. ಇದರಲ್ಲಿ ಬಹುಶಃ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲೇ ಮೊದಲ ಬಾರಿಗೆ ನಮ್ಮ ಬ್ಯಾರಿ ಭಾಷೆಗೆ ಪ್ರಶಸ್ತಿಯನ್ನು ಬಂದಿರುವಂಥದ್ದು ತುಂಬ ಖುಷಿಯಾಗ್ತಾ ಇದೆ. ಯಾಕಂತೇಳಿದ್ರೆ 2017ರಲ್ಲಿ ನನ್ನ ಮೊದಲ ನಿರ್ಮಾಣದ ಸಿನಿಮಾಗೆ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಶಸ್ತಿ ಬಂದಿತ್ತು. ಇದು ನನ್ನ ಮೊದಲ ಚೊಚ್ಚಲ ನಿರ್ದೇಶನದ ಬ್ಯಾರಿ ಭಾಷೆಯ ಚಿತ್ರ. ಬಹುಶಃ ಈ ಸಂದರ್ಭದಲ್ಲಿ ನಾನು ನನ್ನ ಇಡೀ ಸಿನಿಮಾ ತಂಡಕ್ಕೆ, ತಂತ್ರಜ್ಞರಿಗೆ, ಕಲಾವಿದರಿಗೆ ಮತ್ತು ಸಹ ನಿರ್ಮಾಪಕರಿಗೆ ಮೊದಲು ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ನಾನು ಇಷ್ಟಪಡ್ತೇನೆ. ತುಂಬ ಖುಷಿ ಆಗ್ತದೆ. ಯಾಕೆಂದರೆ ಬ್ಯಾರಿ ಭಾಷೆ karnataka ದಲ್ಲಿ ಕರಾವಳಿ ಭಾಗದಲ್ಲಿ ಮಾತನಾಡುವಂಥ ಭಾಷೆ. ನನ್ನ ಮೊದಲ ಸಿನಿಮಾ ನನ್ನ ಭಾಷೆ ಕುಂದಾಪುರ ಕನ್ನಡದಲ್ಲಿ ಮಾಡಿದ್ದೆ. ಅದಕ್ಕೆ ರಾಷ್ಟ್ರ ಪ್ರಶಸ್ತಿ ಬಂದಾಗ ಕೂಡ ಖುಷಿಯಾಗಿತ್ತು. ಈಗ ನನ್ನ ಮನೆ ಭಾಷೆ ಬ್ಯಾರಿ ಭಾಷೆಯಲ್ಲಿ ಮಾಡಿದಂಥ ಒಂದು ಸಿನಿಮಾ, ಇದಕ್ಕೂ ಕೂಡ ನನ್ನ ಮೊದಲ ಸಿನಿಮಾಗೆ ಪ್ರಶಸ್ತಿ ಬಂದಿರುವಂಥದ್ದು ತುಂಬ ಖುಷಿ ಕೊಡ್ತದೆ ಸರ್.
ಸರ್, Triple Talaq ಹೆಸರು ಹೇಳುವಂತೆ ಇದೊಂದು ಮುಸ್ಲಿಂ ಸಮುದಾಯದ ಬಗ್ಗೆ ಇರುವಂತಹ ಒಂದು ಸಿನಿಮಾ ಅಂತಲೇ ಅನಿಸುತ್ತೆ. ಇದರಲ್ಲಿ ಅದಲ್ಲದೆ not in Quran ಅಂತ ಕೂಡ ಟ್ಯಾಗ್ಲೈನ್ ಕೂಡ ಇದೆ. ಅದ್ರ ಬಗ್ಗೆ ಹೇಳೋದಾದರೆ?
ಇದು Triple Talaq ಕಳೆದ ಒಂದು 5-6 ವರ್ಷಗಳಲ್ಲಿ ತಲಾಕ್ ತಲಾಕ್ ಅನ್ನುವಂಥದ್ದು ಇಡೀ ದೇಶದ ಮಾಧ್ಯಮಗಳಲ್ಲಿ ಬಿಂಬಿತವಾದಂಥ ಒಂದು ಸುದ್ದಿ. ಬಹುಶಃ ಹೆಚ್ಚಿನ ಜನರಲ್ಲಿ, ಅಂದರೆ ಮುಸ್ಲಿಮರು ಬಿಟ್ಟು ಉಳಿದಂತೆ ಎಲ್ಲ ಸಮುದಾಯಗಳಲ್ಲಿ ಇದೊಂದು ಗೊಂದಲ ಇದೆ, ಇದೇನು ತಲಾಕ್ ತಲಾಕ್ ಅಂತೇಳಿ.
3 ಸಲ ತಲಾಕ್ ಅಂತ ಹೇಳಿಬಿಟ್ರೆ ಮುಸ್ಲಿಮರು ಎಷ್ಟು ಬೇಕಾದರೂ ಮದುವೆ ಆಗ್ಬೋದು ಮತ್ತು ಎಷ್ಟು ಜನರಿಗೆ ಬೇಕಾದರೂ ತಲಾಕ್ ಕೊಡ್ಬೋದು ಅನ್ನುವಂಥ ಒಂದು ಜನರ ಮನಸ್ಸಿನಲ್ಲಿದೆ. ಬಹುಶಃ ಅದು ಆಗಲ್ಲ. ಕುರಾನ್ನಲ್ಲಿ ಕೂಡ ಇದೆ, ಒಂದು ತಲಾಕ್ ಕೊಡಬೇಕಾದ್ರೆ ಅದು ತುಂಬ ಕಾನೂನಿದೆ, ಸ್ಪಷ್ಟವಾಗಿ ಕುರಾನ್ನಲ್ಲಿ ಸ್ಪಷ್ಟಪಡಿಸಿದೆ. ಅದು ಈ ತಲಾಕ್ ಸಿನಿಮಾ ನಾನು ಮಾಡಲಿಕ್ಕೆ ಕಾರಣ ಏನಂತ ಹೇಳಿದರೆ, ಮೊದಲು ನಾನು ಸಾರಾ ಅಬುಬಕರ್ ಅವರ ಕಥೆಯನ್ನು ಚಪ್ಪಲಿಗಳು ಅಂತ ಒಂದು ಕಥಾ ಸಂಕಲನದಿಂದ ಒಂದು ಕಥೆಯನ್ನು ಆಯ್ದುಕೊಂಡಿದ್ದೆ. ಅದರಲ್ಲಿ ಒಂದು ಕಥೆಯನ್ನು ತೆಗೆದುಕೊಂಡು ನಾನು ತಲಾಕ್ ಅಂತ ಒಂದು ಹೆಸರಲ್ಲಿ ಸಿನಿಮಾ ಮಾಡಿದ್ದೆ ಆಲ್ರೆಡಿ. ಸುಮಾರು ಸಿನಿಮಾ ಮುಗಿದು ಡಬ್ಬಿಂಗ್ ಟೈಮಲ್ಲಿ ಸಾರಾ ಅವರಿಗೆ ಅದು ಏನು ಅನ್ನಿಸ್ತೋ ಏನೋ ಗೊತ್ತಿಲ್ಲ, ಅವರು ಮಾಧ್ಯಮಕ್ಕೆ ಒಂದು ಹೇಳಿಕೆ ಕೊಟ್ಟರು, ಯಾಕೂಬ್ ಖಾದರ್ ಗುಲ್ವಾಡಿ ಅವರು ನಿರ್ದೇಶನ ಮಾಡುತ್ತಿರುವಂಥ ತಲಾಕ್ ಸಿನಿಮಾ ನನ್ನ ಕಥೆ ಅಲ್ಲ ಅಂತ ಹೇಳಿಬಿಟ್ರು. ಅದು ಅವ್ರು ಯಾವ ಕಾರಣಕ್ಕೆ ಹೇಳಿದ್ರೋ ಗೊತ್ತಾಗಲಿಲ್ಲ. ಅದೇ ಸಮಯಕ್ಕೆ ಸುಪ್ರೀಂ ಕೋರ್ಟು ತ್ರಿವಳಿ ತಲಾಖನ್ನು ನಿಷೇಧ ಮಾಡ್ತು. ನಾನಾವಾಗ ನನ್ನ ಹಿರಿಯ ಸ್ನೇಹಿತರಾದಂಥ ಕುಂದಾಪುರದಲ್ಲಿ ವಕೀಲರಾಗಿರುವಂಥ ರವಿಕಿರಣ್ ಮುರುಡೇಶ್ವರ ಅವರಲ್ಲಿ ಸುಪ್ರೀಂ ಕೋರ್ಟು ನಿಷೇಧ ಏನು ಮಾಡಿದೆ ತಲಾಖು, ಅದರ ಒಂದು ಪ್ರತಿಯನ್ನು ತೆಗೆದುಕೊಂಡು ಸ್ವಲ್ಪ ನನಗೆ ಅಲ್ಲಿ ಕಾನೂನು ಅಭ್ಯಾಸವನ್ನು ನೀವು ನನ್ನ ಜೊತೆ ಹಂಚಿಕೊಳ್ಬೇಕು ಅಂತ ಹೇಳಿದಾಗ ಅವರು ತುಂಬ ಖುಷಿಯಿಂದ ಒಪ್ಕೊಂಡ್ರು. ಆಗ ನಾನು ಮಾಡಿದಂಥದ್ದು ಒಂದು 50% ಸಿನಿಮಾವನ್ನು ಸ್ವಲ್ಪ ಬದಲಾವಣೆ ಮಾಡಿ ಸಿನಿಮಾವನ್ನು ಚಿತ್ರೀಕರಣ ಮಾಡ್ಬೋದು. ಆದರೆ ಇಡೀ ಸಿನಿಮಾದ ಕತೆ ಚೇಂಜ್ ಆದ ಕಾರಣದಿಂದ ನಾವು ಶೂಟಿಂಗನ್ನು ಮಾಡಿದ್ವಿ ಸಿನಿಮಾ. ಅವರು ಹಾಗಾಗಿ ಕುರಾನ್ ಏನು ಹೇಳಲಿಲ್ಲ ಅನ್ನೋದು ಬಹುಶಃ ನನಗೂ ಗೊತ್ತಿರಲಿಲ್ಲ. 3 ವಿಧದ ತಲಾಕ್ ಇದೆ ಅಂತೇಳಿ. ಸುಪ್ರೀಂ ಕೋರ್ಟು ಅದರಲ್ಲಿ ತಲಾಕೆ ಬಿದ್ದತ್ತನ್ನು ಮಾತ್ರ ನಿಷೇಧ ಮಾಡಿರುವಂಥದ್ದು. ಅಂದರೆ ನಿಮಗೆ ಫೋನ್ನಲ್ಲಿ ತಲಾಕ್ ಹೇಳುವಂಥದ್ದು, ವಾಟ್ಸಪ್ನಲ್ಲಿ ತಲಾಕ್ ಹೇಳುವಂಥದ್ದು, ನಂತರ ಇಮೇಲ್ ಮೂಲಕ ತಲಾಕ್ ಹೇಳುವಂಥದ್ದು, ಇದನ್ನು ಅಷ್ಟೇ ನಿಷೇಧ ಮಾಡಿದೆ. ಕುರಾನ್ನಲ್ಲಿ ಸ್ಪಷ್ಟವಾಗಿ ತಲಾಕ್ ಬಗ್ಗೆ ಅದರಲ್ಲಿ ಅದರ ಅರಿವಿದೆ. ಹಾಗಾಗಿ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ಜನರಲ್ಲಿ ಅವೇರ್ನೆಸ್ ಮೂಡಿಸಬೇಕು. ಜನರಿಗೆ ತಲಾಕ್ ಅಂದರೆ ಏನು, ಈ 3 ವಿಧದ ತಲಾಕ್ ಏನು, ತಲಾಕ್ ಅಂದರೆ ಒಂದು ಬಾರಿ ತಲಾಕ್ ಕೊಟ್ಟು ಒಂದು ತಿಂಗಳು ಗಂಡ ಹೆಂಡತಿ ಒಟ್ಟಿಗೆ ಇರಬೇಕು, ಮತ್ತು ಅವರಲ್ಲಿ ಒಂದು ಮಸೀದಿ ಅಧ್ಯಕ್ಷರು ಇರಬಹುದು, ನಮ್ಮ ಉಸ್ತಾದ ಗುರುಗಳಿರಬಹುದು, ಈ ಥರದವರು ಬಂದು ಸಂಬಂಧಿಕರು ಇರಬಹುದು, ಅವರು ಒಂದು ತಿಂಗಳಲ್ಲಿ ಮತ್ತು ಗಂಡ ಹೆಂಡತಿ ಒಟ್ಟಿಗೆ ಇರಬೇಕು ಅನ್ನುವಂಥ ಇದೆ. ಹಾಗಾಗಿ ಆ ಒಂದು ತಿಂಗಳಲ್ಲಿ ಏನಾದರೂ ಗಂಡ ಹೆಂಡತಿ ಜೊತೆ ಬದಲಾವಣೆಗಳಾಗಿ ಅವರು ಒಟ್ಟಾಗಿ ಜೀವಿಸಿದರೆ ಆ ಫಸ್ಟ್ ಹೇಳಿದ ತಲಾಕ್ಗೆ ಯಾವುದೇ ಮಾನ್ಯತೆಗಳಿರೋದಿಲ್ಲ. ನಂತರ ಇನ್ನೊಂದು ತಿಂಗಳು ಕೂಡ ಮತ್ತೆ ಅವರು ಗಂಡ ಹೆಂಡತಿ ನೆಕ್ಸ್ಟ್ ತಿಂಗಳಲ್ಲಿ ಕೂಡ ಒಟ್ಟಿಗೆ ಇರಬೇಕಾಗ್ತದೆ. ಆ ಸಮಯದಲ್ಲೂ ಕೂಡ ಅವರು ಒಟ್ಟಿಗೆ ಬದುಕಲಿಕ್ಕೆ ಏನಾದರೂ ಆಗದೆ ಕೊನೆಗೆ ಮೂರನೇ ತಲಾಕ್ ಹೇಳ್ದ ಮಾತ್ರ ಆ ತಲಾಕ್ಗೆ ಮಾನ್ಯತೆ ಇರ್ತದೆ ಅಂತ ಕುರಾನಲ್ಲಿ ಕೂಡ ಇದೆ. ಹಾಗಾಗಿ ಈ ಕುರಾನ್ನಲ್ಲಿ ಹೇಳಿಲ್ಲ ಅನ್ನುವಂಥದ್ದು ನಾನು ಟ್ಯಾಗ್ಲೈನ್ ಇಟ್ಟಿದ್ದೀನಿ ಸರ್.
ಪ್ರಾದೇಶಿಕ ಭಾಷೆಗಳಲ್ಲಿ ಹಲವಾರು ಫಿಲ್ಮ್ಗಳು ಬರ್ತಾ ಇದೆ, ತುಳು ಆಗಿರ್ಬೋದು, ಬ್ಯಾರಿ ಆಗಿರ್ಬೋದು, ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ.
ನಿಜ.
ಇದ್ರ ಬಗ್ಗೆ ಪ್ರೇಕ್ಷಕರು ಏನು ಹೇಳ್ತಾರೆ, ಇದ್ರ ಬಗ್ಗೆ ಅವರ ಆಸಕ್ತಿ ಯಾವ ರೀತಿಯಲ್ಲಿದೆ ಅನ್ನೋದ್ರ ಬಗ್ಗೆ?
ಬಹುಶಃ ಸಿನಿಮಾ karnataka ಅಥವಾ ಭಾರತ ಎಲ್ಲ ಇಡೀ ವಿಶ್ವದಲ್ಲೇ ಸಿನಿಮಾಗೆ ಅದರದ್ದೇ ಆದಂಥ ಒಂದು ಆಡಿಯನ್ಸ್ ಇರುತ್ತೆ, ಪ್ರೇಕ್ಷಕರು ಇದ್ದೇ ಇರ್ತಾರೆ. ಈಗ ನಮ್ಮ ಉದ್ದೇಶಗಳು ಏನು ಅಂತ ಹೇಳಿದರೆ, ನಾವು ನಮ್ಮ ಮನಸ್ಸಿನಲ್ಲಿ ಏನಿರ್ತದೆ, ಕತೆಗಳು ಏನಿರ್ತವೆ ಅದನ್ನು ಜನರ ಮುಂದೆ ಇಡಲಿಕ್ಕೆ ಒಂದು ಸಿನಿಮಾ ಮಾಧ್ಯಮ ಅದು ತುಂಬ ಹತ್ತಿರ ಇದೆ, ಜನ ಅದನ್ನು ಬೇಗನೆ ಸ್ವೀಕಾರ ಮಾಡ್ತಾರೆ ಅಂತ ನಾನು ಅಂತ. ಇನ್ನು karnataka ದಲ್ಲಿರುವಂಥ ಪ್ರಾದೇಶಿಕ ಭಾಷೆಗಳಾದಂಥ ಬ್ಯಾರಿ ಇರಬಹುದು, ತುಳು ಇರಬಹುದು, ಕೊಂಕಣಿ ಇರಬಹುದು, ನಂತರ ಕೊಡವ ಇರಬಹುದು, ಅತಿ ಹೆಚ್ಚು ಸಿನಿಮಾಗಳು karnataka ದಲ್ಲಿ ಪ್ರತಿ ವರ್ಷ ತಯಾರಾಗ್ತದೆ. ಆದರೆ ಬ್ಯಾರಿ ಆಗಿರುವಂಥದ್ದೇ 3 ಸಿನಿಮಾಗಳು. ಒಂದು ಬ್ಯಾರಿ ಅಂತ ಒಂದು ಫಸ್ಟ್ ಬಂದಿತ್ತು, ಅದಕ್ಕೆ ರಾಷ್ಟ್ರೀಯ ಪುರಸ್ಕಾರ ಬಂದಿತ್ತು. ಸಾರಾ ಬೂಕರ್ ಕಥೆ ಅದೇನೋ ಮತ್ತೆ ಕೋರ್ಟಿಗೆ ಹೋದ್ರೆ ಅವ್ರು ಏನೋ ಆಗಿಬಿಟ್ಟಿದೆ. ಅದರ ನಂತರ ನನ್ನ ಸ್ನೇಹಿತರೆ ಮಂಗಳೂರಿಂದ ಒಬ್ಬರು ಒಂದು ಸಿನಿಮಾ ಮಾಡಿದರು. ಆ ನಂತರ ಇದು ಮೂರನೇ ಸಿನಿಮಾ. ಒಂದಂದರೆ ನನ್ನ ಮೊದಲ ಸಿನಿಮಾಗೆ ಇದು ರಾಜ್ಯ ಪ್ರಶಸ್ತಿ ಬಂದಿದೆ. ಮತ್ತು ಪ್ರಾದೇಶಿಕವಾಗಿ ಒಂದು ವರ್ಷಕ್ಕೆ ಪ್ರತಿ ವರ್ಷ ಒಂದು 25ರಿಂದ 30 ಸಿನಿಮಾಗಳು ತಯಾರಾಗ್ತಾನೆ ಇರ್ತದೆ. ಇದಕ್ಕೆ ಪ್ರೇಕ್ಷಕರು ಹೇಗೆ ಅಂತ ಹೇಳಿದರೆ, ನಾವು ಈ ಸಿನಿಮಾಗಳನ್ನು ತುಂಬ ಕಡಿಮೆ ಬಜೆಟ್ನಲ್ಲಿ ಮಾಡುವಂಥ ಸಿನಿಮಾ. ಇದಕ್ಕೆ ನಮಗೆ ಏನು ಆಡಿಯನ್ಸ್ ಅಂದರೆ ಅಂತಾರಾಷ್ಟ್ರೀಯ ಚಿತ್ರೋತ್ಸವಗಳು ಮತ್ತು ಬೇರೆ ದೇಶಗಳಲ್ಲಿ ನಡೆಯುವಂಥ ಚಿತ್ರೋತ್ಸವಗಳು ಮತ್ತು ಇಲ್ಲಿ ನಡೆಯುವಂಥ ಚಿತ್ರೋತ್ಸವಗಳು ಅಷ್ಟೇ ಇದಕ್ಕೆ ಸೀಮಿತ. ಇದರಲ್ಲಿ ನಾವು ಹಾಕಿರುವಂಥ ಹಣ ವಾಪಸ್ ಬರೋದಿಲ್ಲ. ಚಿತ್ರೋತ್ಸವಗಳಿಗೆ ಪ್ರಶಸ್ತಿ ಬಂದರೆ ಮಾತ್ರ ನಮಗೆ ಇದರಿಂದ ಏನಾದರೂ ಒಂದು ಲಾಭ ಆಗುವಂಥದ್ದು.
ಸಿನಿಮಾ ರಂಗದಲ್ಲಿ ಹಲವಾರು ಸಿನಿಮಾಗಳಾಗಿದೆ. ಅದರಲ್ಲಿ ಮುಸ್ಲಿಮರನ್ನು ಯಾವ ರೀತಿ ಬಿಂಬಿಸ್ತಾರೆ ಅನ್ನೋದ್ರ ಬಗ್ಗೆ ನಿಮಗೆ ಗೊತ್ತೇ ಇದೆ. ಇದ್ರ ಬಗ್ಗೆ ನೀವು ಹೇಳೋದಾದರೆ?
ಈ ಪ್ರಶ್ನೆಗೆ ಸ್ವಲ್ಪ ಉತ್ತರ ಕೊಡೋದು ಕಷ್ಟ ಅಂತ ಅನಿಸ್ತದೆ. ಆದರೂ ಕೂಡ ನಾನು ಹೇಳ್ತೇನೆ. ಯಾಕೆಂತ ಹೇಳಿದ್ರೆ, ಹಿಂದೆಲ್ಲ ನಾವು ಮಂಗಳೂರು ಭಾಷೆ ಮತ್ತು ಕುಂದಾಪುರ ಭಾಷೆಯನ್ನು ಕನ್ನಡ ಚಿತ್ರರಂಗದಲ್ಲಿ ತುಂಬ ಒಂಥರ ಕಾಮಿಡಿಯಾಗಿ ತಗೊಳ್ತಾ ಇದ್ರು. ಆದರೆ ಆ ಪರಿಸ್ಥಿತಿ ಈಗ ಬದಲಾವಣೆಯಾಗಿದೆ. ಆದರೆ ದೇಶಾದ್ಯಂತ ನಮ್ಮನ್ನು ಒಂದು ಸಮುದಾಯವನ್ನು ಟಾರ್ಗೆಟ್ ಮಾಡುವಂಥ ರೀತಿಯಲ್ಲಿ ಸಿನಿಮಾಗಳು ಬರ್ತಾ ಇದ್ದಾವೆ. ಈಗ ಕೆಲವು ಸಿನಿಮಾಗಳು ನಿಮಗೆ ಗೊತ್ತಿದೆ, ಆ ಥರದ ಸಿನಿಮಾಗಳು. ಮತ್ತು ಅವರಿಗೆ ರಾಜಕೀಯ ಕಾರಣಗಳಿಗೆ ಅದನ್ನು ಮಾಡ್ತಾ ಇದ್ದಾರೆ ಅಂತ ನನಗೆ ಅನಿಸುತ್ತೆ. ಈಗ ಕೆಲವರು ನನಗೆ ಈ ಪ್ರಶಸ್ತಿ ಅನೌನ್ಸ್ ಆದಾಗ ಕೆಲವು ಜನ ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡುವಾಗ ಇಲ್ಲಿ ಕಾಂಗ್ರೆಸ್ ಪಕ್ಷ ಇದೆ, ಅದಕ್ಕಾಗಿ ಅವರಿಗೆ ಪ್ರಶಸ್ತಿ ಬಂದಿರ್ಬೋದು, ಅವರಿಗೆ ಸೆಂಟ್ರಲಲ್ಲಿ ಕಾಂಗ್ರೆಸ್ ಇದ್ದರೆ ಅದು ರಾಷ್ಟ್ರ ಪ್ರಶಸ್ತಿ ಬರ್ಬೋದು ಅಂತ ಈ ಥರದ ಟೀಕೆಗಳು ಬರ್ತದೆ. ಆದರೆ ಕೇಂದ್ರದಲ್ಲಿ BJP ಸರ್ಕಾರ ಇರುವಾಗಲೇ ಕೂಡ ನನ್ನ ಮೊದಲ ಸಿನಿಮಾಗೆ ರಾಷ್ಟ್ರೀಯ ಪ್ರಶಸ್ತಿ ಬಂದಿತ್ತು. ಸಿನಿಮಾಕ್ಕೆ ಪ್ರಶಸ್ತಿ ಬರುವಂಥದ್ದು ಸಿನಿಮಾದ ಅರ್ಹತೆ ಮೇಲೆ ಯಾವುದೇ ರೀತಿ. ಆದರೆ ಇತ್ತೀಚಿನ ಬೆಳವಣಿಗೆಗಳು ಈ ಥರದ ಒಂದು ಇದು, ಅದು ಏನು ಮಾಡಲಿಕ್ಕಾಗೋದಿಲ್ಲ. ಒಳ್ಳೆಯವರು ಕೆಟ್ಟವರು ಎಲ್ಲ ಇದರಲ್ಲಿರ್ತದೆ. ಮತ್ತು ಸಿನಿಮಾವನ್ನು ಒಂದು ಕೋಮು ವಿಚಾರಕ್ಕೆ ಒಳಪಡಿಸುವಂಥದ್ದು ಮತ್ತು ಆ ಥರದ ಕಥೆಯನ್ನು ಮಾಡಿ ಇಲ್ಲಿ ಒಂದು ಈ ದೇಶದ ಸೌಹಾರ್ದತೆಯನ್ನು ಕೆಡಿಸುವಂಥದ್ದು ಒಳ್ಳೆಯದಲ್ಲ.
ಸರ್, ಈಗಾಗಲೇ ನೀವು 2-3 ಫಿಲ್ಮ್ ಮಾಡಿದ್ದೀರಾ. ಇದ್ರ ಬಗ್ಗೆ ನಿಮ್ಮ ಸಿನಿಮಾ ಜರ್ನಿ ಯಾವ ರೀತಿ ಇತ್ತು, ಯಾವ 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 ರೀತಿಯಲ್ಲಿ ನಿಮಗೆ ಇಂಟ್ರೆಸ್ಟ್ ಆಯಿತು ಅನ್ನೋದ್ರ ಬಗ್ಗೆ ಹೇಳೋದಾದ್ರೆ?
ಬಹುಶಃ ಈ ಸಿನಿಮಾ ಜರ್ನಿ ಅಂತ ಹೇಳಿದರೆ ನಾನು ಸಿನಿಮಾಕ್ಕೂ ನನಗೆ ಯಾವುದೇ ಸಂಬಂಧಗಳು ಇಲ್ಲ. ನನ್ನಷ್ಟಕ್ಕೆ ನಾನು ಗುಜರಿ ವ್ಯಾಪಾರ ಮಾಡ್ಕೊಂಡಿದ್ದೆ ಊರಲ್ಲಿ. ಆಕಸ್ಮಿಕವಾಗಿ 2006ರಲ್ಲಿ ಕನ್ನಡದ ಹಿರಿಯ ನಿರ್ದೇಶಕರಾದಂಥ ಗಿರೀಶ್ ಕಾಸರವಳ್ಳಿ ಅವರು ಸಂಪರ್ಕ ಆಯಿತು. ಅವರು ನನ್ನ ಊರಿನ ವೈದೇಹಿಯವರ ಒಂದು ಕಥೆಯನ್ನು ಸಿನಿಮಾ ಮಾಡಬೇಕು ಅಂತ ಬಂದಿದ್ದರು, ಗುಲಾಬಿ ಟಾಕೀಸ್ ಅಂತೇಳಿ. ಅವರು ನನ್ನಕ್ಕೆ ಸಂಪರ್ಕ ಬಂದಾವಾಗ ಅದರಲ್ಲಿ ಆ ಕುಂದಾಪುರ ಕನ್ನಡ ಮತ್ತು ನನ್ನ ಮನೆ ಭಾಷೆ ಬ್ಯಾರಿ ಭಾಷೆಯ ಸ್ವಲ್ಪ ಇದಿತ್ತು. ಹಾಗಾಗಿ ಅವರು ಈ ಕಥೆಯನ್ನು ನೋಡಿ ನನಗೆ ಸ್ವಲ್ಪ ಏನಾದರೂ ಇದು ಮಾಡ್ಬೋದಾ ಅಂತ ಕೇಳಿದ್ರು. ಮೊದಲನೇದಾಗಿ ನಾನು ತಗೊಂಡೆ ಅವ್ರ ಕಡೆಯಿಂದ. ಅವರಿಗೆ ನಾನು ಸ್ವಲ್ಪ ನನಗೆ ಗೊತ್ತಿರುವ ಹಾಗೆ ಸ್ವಲ್ಪ ಬದಲಾವಣೆಯನ್ನು ಹೇಳಿದೆ ಅವರಿಗೆ. ಅದು ತುಂಬ ಇಷ್ಟ ಆಯಿತು. ಆನಂತರ ಆ ಸಿನಿಮಾ ಮಾಡುವಾಗ ಸಿನಿಮಾದ ನಾಯಕಿ, ಕನ್ನಡದ ಹಿರಿಯ ನಟಿ ಉಮಾಶ್ರೀ ಮೇಡಮ್ ಅವರಿಗೆ ನಾನು ವಸ್ತ್ರವಿನ್ಯಾಸ ಮಾಡುವಂಥ ಒಂದು ಅವಕಾಶ ಸಿಕ್ತು. ಅದರಲ್ಲಿ ನನ್ನ ತಾಯಿಯ ಬುರ್ಕಾ, ಅವರ ಕುಪ್ಪಸ, ನಂತರ ಅವರ ಸ್ಯಾರಿ, ನಂತರ ನಮ್ಮ ಬ್ಯಾರಿ ಭಾಷೆಯಲ್ಲಿ ಬಳಸುವಂಥ ಅಲಿಕಾತ್ ಇರ್ಬೋದು, ಬೇರೆ ಬೇರೆ ಒಡವೆಗಳಿರ್ಬೋದು, ಈ ಥರದ್ದು, ಮತ್ತು ನಮಾಜ್ ಮಾಡುವಂಥದ್ದು, ಮತ್ತು ಮುಸ್ಲಿಂ ಮಹಿಳೆಯರು ಓಡಾಟಗಳೇ ಆಗಿರ್ಬೋದು, ಈ ಥರದ್ದೆಲ್ಲ ನಾನು ಅವರಿಗೆ ಆ ಸಿನಿಮಾದಲ್ಲಿ ಸಹಾಯ ಮಾಡಿದ್ದೆ. ಬಹುಶಃ ನಾನು ಮೊದಲ ಕೃತಜ್ಞತೆಯನ್ನು ಗಿರೀಶ್ ಕಾಸರವಳ್ಳಿಗೆ ಹೇಳಬೇಕಾಗ್ತದೆ. ಯಾಕೆಂತೇಳಿದ್ರೆ ಒಂದು ಸಿನಿಮಾದಲ್ಲಿ ಅವಕಾಶವನ್ನು ಕೊಟ್ಟಂಥವರು ಆ ಸಿನಿಮಾಗೆ ರಾಷ್ಟ್ರೀಯ ಪುರಸ್ಕಾರ ಸ್ವರ್ಣಕಮಲ ಬಂತು. ಹಾಗಾಗಿ ನನ್ನ ಮೊದಲ ಸಿನಿಮಾ ಕೆಲಸ ಮಾಡಿದ ಸಿನಿಮಾಗೆ ರಾಷ್ಟ್ರೀಯ ಪ್ರಶಸ್ತಿ ಬಂದಿತ್ತು. ಇದು ತುಂಬ ಖುಷಿ ಕೊಟ್ಟಂಥವು. ಆ ನಂತರ ನನಗೆ ನಿಖಿಲ್ ಮಂಜು ಅವರು ಹಜ್ ಅಂತ ಒಂದು ಸಿನಿಮಾದಲ್ಲಿ ಅವಕಾಶವನ್ನು ಕೊಟ್ಟರು. ಮೊದಲ ಬಾರಿ ಕ್ಯಾಮರಾವನ್ನು ಎದುರಿಸುವಂಥ ಒಂದು ಅವಕಾಶವನ್ನು ಕೊಟ್ಟರು. ಆ ಸಿನಿಮಾದಲ್ಲಿ ಕೂಡ ನಾನು ವಸ್ತ್ರವಿನ್ಯಾಸವನ್ನು ಮಾಡಿದೆ. ಅದಕ್ಕೂ ಕೂಡ 3 ರಾಜ್ಯ ಪ್ರಶಸ್ತಿ ಮತ್ತು 2 ಅಂತಾರಾಷ್ಟ್ರೀಯ ಪ್ರಶಸ್ತಿ ಬಂತು. ಹಾಗಾಗಿ ನನ್ನ ಏನು ಸಿನಿಮಾ ಜರ್ನಿ ಇದೆ, ನಾನು 2 ಕೆಲಸ ಮಾಡಿದಂಥ ಸಿನಿಮಾಗಳಿಗೆ ರಾಷ್ಟ್ರ ಮತ್ತು ರಾಜ್ಯ ಪ್ರಶಸ್ತಿ ಬಂದಾವಾಗ ನನ್ನ ಮನಸ್ಸಿನಲ್ಲಿ ಮೂಡಿದ್ದು ಏನಂತ ಹೇಳಿದ್ರೆ, ನಾನು ಯಾಕೆ ಸಿನಿಮಾ ಮಾಡಬಾರ್ದು ಅಂತ. ಹಾಗಾಗಿ ತುಂಬ ವರ್ಷಗಳ ಒಂದು 4-5 ವರ್ಷಗಳ ಇದ ನಂತರ ನಾನು ತುಂಬ ಕಷ್ಟಪಟ್ಟು ಒಂದು ಸಿನಿಮಾ, ಮೊದಲ ಸಿನಿಮಾ ಮಾಡಿದೆ, ರಿಸರ್ವೇಷನ್ ಅನ್ನುವಂಥ ಕುಂದಾಪುರ ಕನ್ನಡದಲ್ಲಿ. ಅದಕ್ಕೆ ಕೂಡ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಶಸ್ತಿ ಬಂತು ಮೊದಲ ಸಿನಿಮಾಗೆ. ಅದು ಒಂಥರ ಒಂದು ಒಳ್ಳೆಯ ಜರ್ನಿ. ಹಾಗಾಗಿ ಆ ನಂತರ ನನಗೆ ಮೇಷ್ಟ್ರು ನಾಗತಿಹಳ್ಳಿ ಚಂದ್ರಶೇಖರ್ ಅವರು ನನ್ನ ಪರಿಚಯ ಆದರು. ನನಗೆ ಅವರು ಅವರ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಮತ್ತು ಇಷ್ಟಕಾಮ್ಯ ಸಿನಿಮಾದಲ್ಲಿ ಕೂಡ ಅವಕಾಶ ಕೊಟ್ಟರು. ಈ ಬಾರಿ ಇಂಡಿಯಾ ವರ್ಸಸ್ ಇಂಗ್ಲೆಂಡಿಗೆ ಕೂಡ ಅತ್ಯುತ್ತಮ ಮನೋರಂಜನಾ ವಿಭಾಗದಲ್ಲಿ ರಾಜ್ಯ ಪ್ರಶಸ್ತಿ ಬಂದಿದೆ. ಹಾಗಾಗಿ ಮೇಷ್ಟ್ರು ನನಗೆ ಕೂಡ ಗುರುಗಳಿದ್ದ ಹಾಗೆ. ಹಾಗಾಗಿ ನನಗೆ ಒಳ್ಳೆಯವರ ಸಂಪರ್ಕ ಆಗಿದೆ, ಒಂದು ಸಿನಿಮಾ ಮಾಡುವಂಥ ಅರ್ಹತೆ ಸಿಕ್ಕಿದೆ. ಏನೂ ಸಿನಿಮಾದ ಬಗ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರು ಸ್ವಲ್ಪ ಸ್ವಲ್ಪ ತಿಳ್ಕೊಂಡು ಈ ಸಿನಿಮಾದ ಮೇಲೆ ಆಸಕ್ತಿಯನ್ನು ಉಳಿಸ್ಕೊಂಡು ಈಗ ನಾನು 2019ರಲ್ಲಿ ಮಾಡಿದಂಥ triple talaq ಸಿನಿಮಾ ಇದು ನನ್ನ ಮನೆ ಭಾಷೆ ಬ್ಯಾರಿ ಭಾಷೆಯಲ್ಲಿ ಮಾಡಿದ್ದರಿಂದ ಮೊದಲ ಕನ್ನಡದ ಪ್ರಾದೇಶಿಕ ಭಾಷೆಗೆ ಮೊದಲ ರಾಜ್ಯ ಪ್ರಶಸ್ತಿ ಬಂದಿರುವಂಥದ್ದು. ನಮ್ಮ ಇಡೀ ತಂಡಕ್ಕೆ, ನನಗೆ ವೈಯಕ್ತಿಕವಾಗಿ ನಮ್ಮ ಕೋ ಪ್ರೊಡ್ಯೂಸರ್ ಅಂದರೆ ನನ್ನ ಜೊತೆಗೆ ಸಹ ನಿರ್ಮಾಪಕರಿರುವಂಥ ಮುಂಬೈನ ಹಿರಿಯರಾದಂಥ ಪ್ರಭಾ ಮತ್ತು ನಾರಾಯಣ ಸುವರ್ಣ ಇವರು ಸ್ವಲ್ಪ ಹಣವನ್ನು ಅದಕ್ಕೆ ಹಾಕಿದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಅವರೆಲ್ಲರಿಗೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ.
ಸರ್, ನೀವು ಈಗಾಗಲೇ ಗುಲ್ವಾಡಿ ಟ್ಯಾಕೀಸ್ ಅಂತ ಹೇಳಿ ಒಂದು ಪ್ರೊಡಕ್ಷನ್ ಟೀಮ್ ಮಾಡ್ಕೊಂಡಿದ್ದೀರಿ. ಅದು ಯಾವ ರೀತಿ ಟೀಮ್ ಇದೆ, ನಿಮ್ಮ ಟೀಮಲ್ಲಿ ಯಾರೆಲ್ಲ ಇದ್ದಾರೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಹೇಳ್ಬೋದು.
ಗುಲ್ವಾಡಿ ಟಾಕೀಸ್ ಅನ್ನುವಂಥದ್ದು ನಾನು ಈ ಸಿನಿಮಾಗೋಸ್ಕರನೇ ಮಾಡಿರುವಂಥದ್ದಲ್ಲ. ನಾನು ಮೂಲತಃ ಸಾಮಾನ್ಯ ತುಂಬ ಏನು ಓದ್ದವನಲ್ಲ. ಹಾಗಾಗಿ ನನಗೆ ಗುಜರಿಯಲ್ಲಿ ಬಂದಂಥ ಪುಸ್ತಕಗಳನ್ನ ಓದ್ತಾ ಓದ್ತಾ ಬೆಳೆದವನು. ಗುಲ್ವಾಡಿಯ ಬಗ್ಗೆ ಆಸಕ್ತಿ ಯಾಕೆ ಬಂತು ಅಂತ ಹೇಳಿದರೆ, ಕನ್ನಡದ ಮೊದಲ ಕಾದಂಬರಿಯನ್ನು ಬರೆದವರು ಗುಲ್ವಾಡಿ ವೆಂಕಟರಾಯರು. ಬಹುಶಃ ಅದು ನಮ್ಗೆ ದೊಡ್ಡ ಒಂದು ಹೆಮ್ಮೆ. ಆನಂತರ ನನಗೆ ತರಂಗದಲ್ಲಿ ಸಂಪಾದಕರಾಗಿರುವಂಥ ಸಂತೋಷ್ ಕುಮಾರ್ ಗುಲ್ವಾಡಿ ಅವರ ಅಂತರಂಗ ಬಹಿರಂಗ, ಹಾಗಾಗಿ ಅದನ್ನು ಓದ್ತಾ ಓದ್ತಾ ಬೆಳೆದವನಾದ್ದರಿಂದ ನನಗೆ ಕನ್ನಡ ಸಾಹಿತ್ಯ, ಸಂಸ್ಕೃತಿ, ಭಾಷೆಯ ಬಗ್ಗೆ ತುಂಬ ಆಸಕ್ತಿ ಮತ್ತು ಅಭಿಮಾನ ಉಂಟಾಯಿತು. ಆ ನಂತರ ನಾನು ಸಂತೋಷ್ ಕುಮಾರ್ ಗುಲ್ವಾಡಿ ಅವರು ಎಲ್ಲೋ ಹುಟ್ಟಿ ನನ್ನ ಹೆಸರನ್ನು ಅಷ್ಟೆಲ್ಲ ದೊಡ್ಡ ಮಟ್ಟಕ್ಕೆ ಏರಿಸಬೇಕಾದ್ರೆ ನಾನು ಈ ಊರಲ್ಲೇ ಇದ್ದು ಊರಲ್ಲೇ ಏನಾದರೂ ಮಾಡಬೇಕು, ನನ್ನ ಊರಿಗೆ ಏನಾದರೂ ಹೆಸರು ತರಬೇಕು ಅಂತ ಪ್ರಯತ್ನ ಪಟ್ಟಾಗ ನಾನು ಈ ಒಂದು ಸಂಸ್ಥೆಯನ್ನು ಮಾಡಿದೆ. ಇದರಲ್ಲಿ ಕೇವಲ ಸಿನಿಮಾ ಮಾತ್ರ ಅಲ್ಲ, ಗುಲ್ವಾಡಿ ವೆಂಕಟರಾಯರ ಹೆಸರಲ್ಲಿ, ಸಂತೋಷ್ ಕುಮಾರ್ ಗುಲ್ವಾಡಿ ಅವರ ಹೆಸರಲ್ಲಿ ಪ್ರತಿ ವರ್ಷ ಪ್ರಶಸ್ತಿ ಪ್ರದಾನ ಸಮಾರಂಭ ಇರಬಹುದು, ಮತ್ತು ಸಾಹಿತ್ಯದ ಕಾರ್ಯಕ್ರಮ, ಸಂಸ್ಕೃತಿ, ಕ್ರೀಡೆ, ಇದೆಲ್ಲವನ್ನು ಮಾಡಲಿಕ್ಕೋಸ್ಕರನೇ ಈ ಗುಲ್ವಾಡಿ ಟಾಕೀಸ್ ಅನ್ನೋ ಒಂದು ಸಂಸ್ಥೆಯನ್ನು, ಇದರಲ್ಲಿ ಬೇರೆ ಪದಾಧಿಕಾರಿಗಳು ಅಂತ ಏನೇನಿಲ್ಲ, ಆದರೆ ಇದಕ್ಕೆ ನಾನೇ ಮುಖ್ಯಸ್ಥನಾಗಿದ್ದೇನೆ. ಮತ್ತು ಸಿನಿಮಾ ನಿರ್ಮಾಣ ಮಾಡುವಂಥದ್ದು ಒಂದು ನನ್ನ ಆಸೆ ಅಷ್ಟೇ. ಹಾಗಾಗಿ ಪ್ರತಿ ವರ್ಷ ಏನಾದರೂ ಒಂದು ಕಾರ್ಯಕ್ರಮಗಳು ಸಿನಿಮಾದ ಜೊತೆಗೆ ಕನ್ನಡ ಭಾಷೆ ಇರ್ಬೋದು, ಕನ್ನಡ ಸಾಹಿತ್ಯ ಇರ್ಬೋದು, ಕನ್ನಡ ಸಂಸ್ಕೃತಿ ಇರ್ಬೋದು, ಈ ಥರದ ಬ್ಯಾರಿ ಭಾಷೆ ಇರ್ಬೋದು, ಬ್ಯಾರಿ ಸಂಸ್ಕೃತಿ ಇರ್ಬೋದು. ಹಾಗಾಗಿ ಇದನ್ನು ಉಳಿಸಿ ಮತ್ತು ಬೆಳೆಸುವ ನಿಟ್ಟಿನಲ್ಲಿ ನಾನು ಗುಲ್ವಾಡಿ ಟಾಕೀಸ್ ಮುಖಾಂತರ ಮಾಡ್ತಾ ಇದ್ದೇನೆ.
ಸರ್, ಕೊನೆಯದಾಗಿ ಒಂದು ಪ್ರಶ್ನೆ, ಸಿನಿಮಾ ಆಸಕ್ತರಿಗೆ ನೀವು ಕೊನೆಯದಾಗಿ ಹೇಳೋದಾದರೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಇದು ಬಹುಶಃ ಕನ್ನಡದಲ್ಲಿ ಒಂದು ವರ್ಷಕ್ಕೆ ಹೆಚ್ಚು ಕಡಿಮೆ 200ರಿಂದ 300 ಸಿನಿಮಾಗಳು ಬರ್ತವೆ. ಅದರಲ್ಲಿ ರಿಲೀಸ್ ಆಗುವಂಥ ಸಿನಿಮಾಗಳು, ಅಂದರೆ ಬಿಡುಗಡೆ ಥಿಯೇಟ್ರಿಗೆ ಬರುವಂಥ ಸಿನಿಮಾಗಳು ಹೆಚ್ಚು ಕಡಿಮೆ ಒಂದು 25ರಿಂದ 30 ಅಷ್ಟೇ. ಉಳಿದ ಎಲ್ಲ ಸಿನಿಮಾಗಳು ಆಗುವುದು ಒಬ್ಬೊಬ್ಬರ ಆಸಕ್ತಿಯ ಮೇಲೆ ಮತ್ತು ಅವರಿಗೆ ಸಿನಿಮಾದ ಮೇಲೆ ಇರುವಂಥ ಪ್ರೀತಿಯಿಂದ. ಹಾಗಾಗಿ ಈ ಎಲ್ಲ ಸಿನಿಮಾಗಳನ್ನು ಬಿಡುಗಡೆ ಮಾಡಲಿಕ್ಕಾಗುವುದಿಲ್ಲ ಮತ್ತು ಜನರಿಗೆ ತಲುಪಿಸುವ ವ್ಯವಸ್ಥೆ ತುಂಬ ಕಷ್ಟ ಇದೆ karnataka ದಲ್ಲಿ. ಈಗ ಕೇರಳದಲ್ಲಿ ಅವ್ರದ್ದೇನೋ ಸರ್ಕಾರಿ ಥಿಯೇಟ್ರ್ಗಳಂತ ಇವೆ. ಈ ಥರದ ಆರ್ಟ್ ಕಂಟೆಂಟ್ ಸಿನಿಮಾಗಳು, ಅಂದರೆ ಕಲಾತ್ಮಕ ಸಿನಿಮಾಗಳನ್ನು ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ಸರ್ಕಾರಿ ಥಿಯೇಟ್ರ್ ಇದೆ. karnataka ದಲ್ಲೂ ಆ ಥರದೊಂದು ಆದರೆ ನಾವು ಪಟ್ಟ ಕಷ್ಟಗಳಿಗೆ ಅದೊಂದು ಏನೋ ಒಂದು ಇದಾಗ್ತದೆ. ಅದು ಅಂದರೆ ನಾವು ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ, ಆದರೆ ಸಿನಿಮಾನ ಜನರಿಗೆ ತಲುಪಿಸುವಂಥದ್ದು ತುಂಬ ಕಷ್ಟ ಇದೆ. ಯಾಕೆಂತ ಹೇಳಿದ್ರೆ ನಾವು ಏನು ಸಿನಿಮಾಗೆ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ, ಎಷ್ಟು ಹಣ ಹೂಡಿದ್ದೇವೆ, ಅದಕ್ಕಿಂತ 3 ಪಟ್ಟು ದುಡ್ಡು ಸಿನಿಮಾ ರಿಲೀಸ್ ಮಾಡಲಿಕ್ಕೆ ಬೇಕಾಗಿದೆ. ಯಾಕಂದರೆ ಆ ಶಕ್ತಿ ನಮ್ಮಲ್ಲಿ ಇರುವುದಿಲ್ಲ. ಆದರೆ ಸಿನಿಮಾ ಓಡಬೇಕಾದ್ರೆ karnataka ದಲ್ಲಿ ಮತ್ತು ಎಲ್ಲ ಕಡೆ ಏನಿದೆ ಅಂತ ಹೇಳಿದ್ರೆ ಅದಕ್ಕೆ ಹೀರೋಯಿಸಮ್ ಬೇಕು, ದೊಡ್ಡ ಮಟ್ಟದ ಹೀರೋಯಿನ್ ಬೇಕು, ಈ ಥರದ. ಆದರೆ ನಮಗೆ ನಾವು ಮಾಡುವಂಥ ಸಿನಿಮಾಗಳಲ್ಲಿ ಸ್ಥಳೀಯ ಕಲಾವಿದರಿಗೆ ನಾವು ಅವಕಾಶ ಕೊಡುವಂಥದ್ದು, ಯಾಕಂದರೆ ನಮ್ಮದು ಕಲಾತ್ಮಕ ಸಿನಿಮಾಗಳಾದ್ದರಿಂದ ಇದನ್ನು ಸರ್ಕಾರ ಗಮನಿಸಬೇಕು. ಮತ್ತು ಇಂಥ ಸಿನಿಮಾಗಳನ್ನು ಅಟ್ಲೀಸ್ಟ್ ಎಲ್ಲದೂ ಅಲ್ದಿದ್ರೂ ಕೂಡ ಈಗ ರಾಜ್ಯ ಪ್ರಶಸ್ತಿ ಬಂದಂಥ ಸಿನಿಮಾಗಳಿರ್ಬೋದು, ರಾಷ್ಟ್ರ ಪ್ರಶಸ್ತಿ ಬಂದಂಥ ಸಿನಿಮಾಗಳಿರ್ಬೋದು, ಬೇರೆ ಬೇರೆ ಇಂಡಿಯನ್ ಪನೋರಮಾ ಸಿನಿಮಾಗಳಿರ್ಬೋದು, ಪ್ರಶಸ್ತಿ ಬಂದಂಥ ಸಿನಿಮಾಗಳನ್ನಾದರೂ ಕಡೆ ಪಕ್ಷ karnataka ವಾರ್ತಾ ಇಲಾಖೆ ಅಥವಾ karnataka ಚಲನಚಿತ್ರ ಅಕಾಡೆಮಿಗಳು ಮುಂದೆ ಬಂದು ಇಂಥ ಸಿನಿಮಾಗಳನ್ನು ಜನರಿಗೆ ತಲುಪಿಸುವಂಥ ಅವಕಾಶ ಆಗಲಿ. ಹಾಗೆ ಆದವಾಗ ಜನ ನಮ್ಮನ್ನು ಗುರುತಿಸುವಂಥ ರೀತಿಯಾಗಿರ್ತದೆ ಮತ್ತು ನಮಗೊಂದು ಪ್ರೋತ್ಸಾಹ ಅಂತ ಆಗ್ತದೆ. ಯಾಕಂದರೆ ನಾವು ಒಂದು ವರ್ಷ ಕಷ್ಟಪಟ್ಟು ಮಾಡಿದಂಥ ಸಿನಿಮಾಗಳು ಸುಮ್ಮನೆ ಪೆನ್ಡ್ರೈವಲ್ಲೋ ಹಾರ್ಡ್ ಡಿಸ್ಕಲ್ಲೋ ಇದ್ದರೆ ಅದರಿಂದ ಏನೂ ಇದಾಗೋದಿಲ್ಲ. ಸುಮ್ಮನೆ ನಾವೊಂದು ಪ್ರಶಸ್ತಿ ಬಂದವಾಗ ಖುಷಿ ಪಡ್ಬೋದು, ಬಿಟ್ಟರೆ ಸಿನಿಮಾ ತಲುಪುವ ಜಾಗಕ್ಕೆ ತಲುಪಲಿಲ್ಲ ಅಂದರೆ ನಾವು ಮಾಡಿದ ಕಷ್ಟಗಳು ಅದು ಅಲ್ಲೇ ಇರ್ತದೆ. ಹಾಗಾಗಿ ಅದು ಜನರಿಗೆ ತಲುಪಿಸಬೇಕು. ವಿಶೇಷವಾಗಿ ಈಗ ಕನ್ನಡದ ಪ್ರಾದೇಶಿಕ ಭಾಷೆಗಳಿಗಂತೂ ತುಂಬ ಕಷ್ಟ. ಕನ್ನಡದಲ್ಲಾದರೂ ಅಟ್ಲೀಸ್ಟ್ ಯಾರೋ ಏನೋ ಆಗಿ ಹೋಗ್ತದೆ. ಮತ್ತು OTT ಪ್ಲ್ಯಾಟ್ಫಾರ್ಮ್ಗಳು ಕೂಡ ಈ ಥರದ ಸಿನಿಮಾಗಳನ್ನು ಪಡೆದುಕೊಳ್ಳುವುದಿಲ್ಲ, ಜನರಿಗೆ ತಲುಪಿಸುವಂಥ ವ್ಯವಸ್ಥೆ ಇಲ್ಲ. ಹಿಂದೆಲ್ಲ ಏನಿತ್ತು ಅಂತೇಳಿದರೆ ರಾಷ್ಟ್ರ ಮತ್ತು ರಾಜ್ಯ ಪ್ರಶಸ್ತಿ ಬಂದಂಥ ಸಿನಿಮಾಗಳನ್ನು ಕೇಂದ್ರ ದೂರದರ್ಶನ ಸಂಸ್ಥೆ ಅದಕ್ಕೂ ಇಂತಿಷ್ಟು ಅಮೌಂಟ್ ಕೊಟ್ಟು ಅದನ್ನು ತೆಗೆದುಕೊಳ್ತಿತ್ತು ಪ್ರಶಸ್ತಿ ಬಂದಂಥ ಸಿನಿಮಾಗಳು. ಕಳೆದ 10-12 ವರ್ಷಗಳಲ್ಲಿ ಅದೂ ಕೂಡ ನಿಲ್ಲಿಸ್ಬಿಟ್ಟಿದ್ದಾರೆ. ಹಾಗಾಗಿ ನಿರ್ಮಾಣ ಮಾಡಿದಂಥ ನಮಗೂ ಕಷ್ಟ, ನಿರ್ದೇಶನ ಮಾಡಿದಂಥ ನಮಗೂ ಕಷ್ಟ. ಹಾಗಾಗಿ ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರ ಇಂಥ ಪ್ರಶಸ್ತಿ ಬಂದ ಸಿನಿಮಾಗಳನ್ನು ದಯವಿಟ್ಟು ಸರ್ಕಾರ ತೆಗೆದುಕೊಂಡು, ಅದು ದೂರದರ್ಶನ ಇರ್ಬೋದು, ಚಂದನ ಇರ್ಬೋದು, ಇಂಥ ವಾಹಿನಿಗಳಲ್ಲಾದರೂ ಕನಿಷ್ಠ ಪಕ್ಷ ಪ್ರಸಾರ ಮಾಡಿದರೆ ನಮಗೆ ಅನುಕೂಲ ಆಗ್ತದೆ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಇಷ್ಟೊತ್ತು ನಾವು ಯಾಕೂಬ್ ಖಾದರ್ ಗುಲ್ವಾಡಿ ಅವರ ಜೊತೆಯಲ್ಲಿ ಒಂದು ಉತ್ತಮವಾದಂತಹ ಮಾತುಕತೆಯನ್ನು ಮಾಡಿದ್ವಿ. ಅದ್ರ ಜೊತೆಯಲ್ಲಿ ಇವರು ಮುಂದಿನ ಸಿನಿಮಾಗಳು ಏನಾಗಿರಬಹುದು, ಬ್ಯಾರಿ ಭಾಷೆಯಲ್ಲಿ ಮಾಡುವಂತಹ ಅಥವಾ ಪ್ರಾದೇಶಿಕ ಭಾಷೆಗಳಲ್ಲಿ ಮಾಡುವಂತಹ ಎಲ್ಲ ಸಿನಿಮಾಗಳು ಹೆಚ್ಚಿನ ಮಟ್ಟದಲ್ಲಿ ಪ್ರಚಾರವನ್ನು ಪಟ್ಟು ಅದನ್ನು ಇನ್ನೂ ರಾಷ್ಟ್ರೀಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಶಸ್ತಿಗಳು ಸಿಗಲಿ ಎಂದು ಆಶಿಸ್ತಾ ಇದ್ದೇವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.